ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ವ್ಯಾಗನರ್ ಯಾರಾದರೂ ನೋಡ್ತಾ ಇದ್ದರೆ ಒಂದು ಸೇಲಿಗೆ ಬಂದಿದೆ ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಹಾಗೂ ಎಲ್ ಪಿ ಜಿ ಇರೋಂಥ ಒಂದು ವ್ಯಾಗನರ್ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಈಗ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಆ ಗಾಡಿದು ಒಂದು ಏಳೆಂಟು ಫೋಟೋಸ್ ತೆಗೆದುಬಿಟ್ಟು ಕ್ಲೀನಾಗಿ ಆ ಫೋಟೋಸ್ನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂದರೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಇದು ಕಾರ್ ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೆ ಈ ನಂಬರಿಗೆ ಕರೆ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ಮತ್ತೆ ಅಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡ್ತಾಯಿದ್ದಾರೆ. ಸೊ ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಇನ್ನು ಈ ಗಾಡಿದೆಲ್ಲ ಡೀಟೇಲ್ಸ್ ತೊಗೊಳೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಈಗ ಸ್ಕ್ರೀನ್ ಮೇಲೂ ಸಹ ನಂಬರ್ ಬರ್ತಿರ್ಬೋದು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಆಗಿರುತ್ತೆ, ಸ್ಕ್ರೀನ್ ಮೇಲೆ ಬರ್ತಿರೋದು.
ಫೋಟೋ ಹಾಕಿ ನೋಡಿರಿ.
ಹಾಂ, ಯಾವ್ದು ವ್ಯಾಗನರಾ?
ಹಾಂ, wagonr.
ಓಕೆ, ಮಾಡಲ್ ಎಷ್ಟು ಅದು?
ಎರಡು ಸಾವಿರದ ಏಳು.
ಓನರು?
ಓನರು ಸಿಕ್ಸ್.
ಹಾಂ, ತಗೊಳ್ಳೋರು ಏಳಾ?
ಹ್ಞೂ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಮೂವತ್ತು.
ಲಕ್ಷದ ಮೂವತ್ತು ಸಾವಿರ.
ಹಾಂ, ಒಂದು ಲಕ್ಷ ಮೂವತ್ತು ಸಾವಿರ ಹೊಡೈತೆ.
Petrol diesel?
ಹಾಂ, ಪೆಟ್ರೋಲು L P G permission ಎಲ್ಲ ಐತೆ.
ಎರಡು ಇದೆಯಾ?
ಹ್ಞೂ, ಎರಡೂ ಇದೆ, ಎಲ್ಲ ರನ್ನಿಂಗ್ ಇದೆ.
ಹಾಂ.
ಗಾಡೀಲಿ L P G permission, power window, power steering, central lock ಎಲ್ಲ ಐತೆ.
ಹಾಂ.
ಗಾಡಿ ಗುಡ್ ಕಂಡೀಷನ್.
ಇದು ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಟೈರೆಲ್ಲ ಒಂದು ಮೂರು ಟೈರ್ ಹೊಸವು.
ಹಾಂ.
ಇನ್ನೊಂದು ಒಂದು ಸ್ಟೆಪ್ನಿ ಒಂದು ಐವತ್ತು ಪರ್ಸೆಂಟು.
ಹಾಂ.
ಇನ್ನೊಂದು ಹಾಕಿರೋ ರೆಡ್ ಸೈಡ್ಗೆ ಒಂದು ಐವತ್ತು ಪರ್ಸೆಂಟ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಮೂರು ವರ್ಷ, ಇನ್ಸೂರೆನ್ಸ್ ಒಂದು ವರ್ಷ ಐತೆ.
ಹಾಂ, ಫ್ರೆಶ್ ಹಂಗಾದ್ರೆ.
ಎಲ್ಲ ಫ್ರೆಶ್ ಆಗಿ.
ಗಾಡಿ ಇರೋದೆಲ್ಲಿ?
ಅಣ್ಣ, ಇಲ್ಲ, ಹಗರಿಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ, ಜಿಲ್ಲೆ ಯಾವುದು?
ಹಾಂ, ಹೊಸಪೇಟೆ ಪಕ್ಕ.
ಹೊಸಪೇಟೆನಾ?
ಹಾಂ ಹಾಂ.
ಏನು ಹೇಳ್ತಾರೆ ರೇಟ್ ಅದಕ್ಕೆ?
ರೇಟು ಒಂದು ಹತ್ತು ಹೇಳ್ತೀವಿ.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ, ಒಂದು ಲಕ್ಷದ ಹತ್ತು.
ಹೆಚ್ಚು ಕಡಿಮೆ ಅಂದರೆ?
ಹೆಚ್ಚು ಕಡಿಮೆ ಆದರೆ ಒಂದು ಐದು.
ಒಂದು ಐದು ಫೈನಲ್, ಒಂದು ಒಂದಕ್ಕೆ ಅಂದ್ರೆ ಬಿಡ್ತೀರಾ?
ಹಾಂ, ಬಿಡ್ತೀವಿ ನೋಡಿರಿ. ಅದು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಬಿಡ್ತೀವಿ.
ಹಾಂ ಹಾಂ.
ಹಾಂ.
ಕಾಂಟ್ಯಾಕ್ಟ್ ನಂಬರು ಇದೇನಾ?
ಹಾಂ, ಇದೇ ಇದೇ ನಂಬರ್ ನಮ್ಮದು.
ಸರಿ ಸರ್, ಆಯಿತು.
ಸರಿ, ಓಕೆ, thank you.
ಹಾಂ.